ಬಿಜೆಪಿ ಅಭ್ಯರ್ಥಿ ಕಾಗೇರಿ ವಿರುದ್ಧ Anjali Nimbalkar ವಾಗ್ದಾಳಿ ನಡೆಸಿದ್ದಾರೆ. uttara kannada ಕ್ಷೇತ್ರದ ಕೈ ಅಭ್ಯರ್ಥಿ Anjali Nimbalkar ವಿಶ್ವೇಶ್ವರ ಹೆಗಡೆ ಕಾಗೇರಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ನನ್ನ ಕುಟುಂಬದ ವಿಚಾರವನ್ನ ಎಳೆದು ತರ್ತಿದ್ದಾರೆ. ಕಾಗೇರಿಯ ಹೆಂಡತಿ ಮಕ್ಕಳ ಬಗ್ಗೆ ನಾನು ಮಾತನಾಡಿಲ್ಲ, ವೈಯಕ್ತಿಕವಾಗಿ ಮಾತನಾಡ್ತಾ ಇದ್ದಾರೆ. ಆದ್ರೆ ಕಾಗೇರಿ ನನ್ನ ಪತಿಯವರ ವಿಚಾರವನ್ನ ಎಳೆದು ತಂದಿದ್ದಾರೆ. ಪ್ರಚಾರದ ನಡುವೆ ಬಿಜೆಪಿ ವಿರುದ್ಧ Anjali Nimbalkar ವಾಗ್ದಾಳಿ ನಡೆಸಿದ್ದಾರೆ. ಉತ್ತರ ಕನ್ನಡದ ಅಭಿವೃದ್ಧಿಗಾಗಿ ನನಗೆ ಮತ ಹಾಕಬೇಕು ಅಂತ ನಾನು ಮತಯಾಚನೆ ಮಾಡ್ತಿದ್ದೇನೆ. ಈ ಬಾರಿ ಉತ್ತರ ಕನ್ನಡದಲ್ಲಿ ಬದಲಾವಣೆ ಖಚಿತವಾಗಿ ಆಗುತ್ತೆ. ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ Anjali Nimbalkar. Anjali Nimbalkar ಈಗಾಗಲೇ ಕ್ಷೇತ್ರದಾದ್ಯಂತ ಪ್ರಚಾರ ಮಾಡ್ತಾ ಇದ್ದಾರೆ, ಮಿಂಚಿನ ಸಂಚಾರ ನಡೆಸ್ತಿದ್ದಾರೆ. ಬೈಕ್ ರ್ಯಾಲಿ, ಅದೇ ರೀತಿಯಾಗಿ ಮೀನು ಮಾರುಕಟ್ಟೆಗಳಿಗೆ ಭೇಟಿಯನ್ನ ನೀಡುವ ಮೂಲಕ ಮತದಾರರ ಗಮನ ಸೆಳೀತಾ ಇದ್ದಾರೆ. ಆದ್ರೆ ಕಾಗೇರಿಯವರು ನನ್ನ ವೈಯಕ್ತಿಕ ವಿಚಾರ ಮಾತನಾಡ್ತಿದ್ದಾರೆ, ನನ್ನ ಪತಿ ಬಗ್ಗೆ ಮಾತನಾಡ್ತಿದ್ದಾರೆ ಅಂತ ಕಾಗೇರಿಯವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
uttara kannada ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ Anjali Nimbalkar ಭರ್ಜರಿಯಾಗಿ ಪ್ರಚಾರವನ್ನ ಮಾಡ್ತಾ ಇರುವಂತದ್ದು. ಇವತ್ತು ಕಾರವಾರದಲ್ಲಿ ಬೃಹತ್ ಬೈಕ್ ರ್ಯಾಲಿನ ಆಯೋಜಿಸಿರುವಂತದ್ದು. ಈಗ ಖುದ್ದಾಗಿ Anjali Nimbalkar ಅವರೇ ಬೈಕ್ ಅನ್ನ ಚಲಾಯಿಸಿಕೊಂಡು ಈಗಾಗಲೇ ಒಂದೂವರೆ ಕಿಲೋಮೀಟರ್ ಅವರು ಬಂದಿದ್ದಾರೆ. ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಈ ಬೆಂಬಲ ನೋಡಿದ್ರೆ ಏನ್ ಅನಿಸ್ತದೆ?
ಬಹಳ ಖುಷಿ ಅನ್ಸುತ್ತಾ ಇದೆ. ಆ, ಇವತ್ತು ನಾಲ್ಕನೇ ತಾರೀಖ್, ಸೊ ಎಲ್ಲ ಕಾರವಾರ ಜಿಲ್ಲೆಯಿಂದ, uttara kannada ಕ್ಷೇತ್ರದಿಂದ ಆ, ಇವತ್ತು ಕಾರವಾರ ಸಿಟಿಯಲ್ಲಿ ಬೈಕ್ ರ್ಯಾಲಿ ತಗೊಳ್ತಾ ಇದ್ದೀವಿ. ಎಲ್ಲ ಹುಮ್ಮಸ್ಸಿಂದ ಬಂದು ಬೈಕ್ ರ್ಯಾಲಿಗೆ ಭಾಗವಹಿಸಿದ್ದಾರೆ.
ಮೇಡಮ್, ಯುವ ಜನತೆ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ ಒಂದ್ ಕಡೆ, ಆದ್ರೆ ಇನ್ನೊಂದ್ ಕಡೆ ತಾವು ಬೈಕ್ ಅನ್ನ ಸಂಚಾರ ಮಾಡ್ಕೊಂಡು ಬರ್ತಾ ಇರುವಂತ ಸಂದರ್ಭದಲ್ಲಿ ರಸ್ತೆಯ ಪಕ್ಕದಲ್ಲಿ ಇರ್ತಕ್ಕಂಥ ಜನರು ಕೂಡ ತಮಗೆ ಬೆಂಬಲಿಸ್ತಾ ಇದ್ರು. ಏನ್ ಅನಿಸ್ತಾ ಇದೆ? ಯಾಕಂದ್ರೆ ಕೆಲವೊಂದಿಷ್ಟು ಜನ
ಮುಖ್ಯವಾಗಿ ಆ, ಯುವಕರು ಬೈಕ್ ರ್ಯಾಲಿಯಲ್ಲಿ ಜಾಸ್ತಿ ಭಾಗವಹಿಸಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಅಕ್ಕಪಕ್ಕ ಇತ್ತ ಹೋಗ್ತಾ ದಾರಿಯಲ್ಲಿ ಜನ ಕೂಡ ಬಹಳ ಖುಷಿಯಿಂದ ಇಷ್ಟು ಜನ ಕಾಂಗ್ರೆಸ್ ಜೊತೆ ಈಗ ಇದ್ದಾರೆ ಕಾಣ್ತಾ ಇದೆ ಅಂತ, ನಾವು ಕೂಡ ಕಾಂಗ್ರೆಸ್ ಜೊತೆ ಇದೀವಿ ಅಂತ ಕೈ ತೋರಿಸಿ ನಮಸ್ಕಾರ ಮಾಡಿ ಸ್ವಾಗತ ಮಾಡ್ತಾ ಇದ್ದಾರೆ.
ಈಗ ನಿಮ್ಮ ಪರವಾಗಿ ಸಿಎಂ ಮತ್ತು ಡಿ ಸಿ ಎಂ ನಿನ್ನೆ ಎರಡೆರಡು ಸಭೆಗಳನ್ನ ಮಾಡಿ ಬೃಹತ್ ಸಂಖ್ಯೆಯಲ್ಲಿ ಜನರು ಕೂಡ ಸೇರಿದ್ರು. ಜನ ಎಲ್ಲಾ ಕಡೆಯಲ್ಲೂ ಕೂಡ ಕಾಂಗ್ರೆಸ್ ಈ ಬಾರಿ ಬೆಂಬಲಿಸ್ತಾ ಇದ್ದಾರೆ ಅಂತ ಅನಿಸ್ತದೆ. ಯಾಕಂದ್ರೆ ಪ್ರತಿಯೊಂದು ಸಭೆಗಳಲ್ಲೂ ಸಮಾರಂಭಗಳಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ನಿರೀಕ್ಷೆ ಮಾಡೋದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ದಾರೆ. ಜೊತೆಗೆ ನೀವು ಹೊನ್ನಾವರದಲ್ಲಿ ನಿನ್ನೆ ಒಂದು ಬೈಕ್ ರ್ಯಾಲಿ ಮಾಡಿದ್ರು, ಅಲ್ಲೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಗೆಲ್ಲುವಂತ ವಿಶ್ವಾಸ ದೃಢ ಆಗ್ತಾ ಹೋಗ್ತಾ ಇದೆಯಾ ಅಂತ?
ಹೌದು, ನಾವು ಏನ್ ನನ್ ವಿಷನ್ ಇತ್ತು ಫಾರೆಸ್ಟ್ ಡ್ವೆಲ್ಲರ್ಸ್ ಬಗ್ಗೆ ಮಾತಾಡ್ಬೇಕಾಗಿತ್ತು. ಮುಖ್ಯವಾಗಿ ನಿನ್ನೆ ಮುಖ್ಯಮಂತ್ರಿ ಮತ್ತೆ ಉಪ ಮುಖ್ಯಮಂತ್ರಿ ನನಗೆ ಶಕ್ತಿ ಕೊಟ್ಟು ಅಂತ ಆ, ವಿಶ್ವಾಸ ಕೂಡ ಇಲ್ಲಿ ಒಂದ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಾವು ಮಾಡ್ಕೊಡ್ತೀವಿ ಅಂತ ಕೂಡ ವಿಶ್ವಾಸ ಭರವಸೆ ಜನತೆಗೆ ನಿನ್ನೆ ಬಹಿರಂಗವಾಗಿ ಹೇಳಿದ್ದಾರೆ. ಸೊ ಜನತೆ ಜನರಿಗೆ ಈಗ ವಿಶ್ವಾಸ ಬಂದಿದೆ, ಕಾಂಗ್ರೆಸ್ ನುಡ್ದಂತ ನಡ್ದಿದ್ದ ನಡ್ತಾರೆ. ಸೊ ಅದಕ್ಕೆ ಮಾತು ಕೊಟ್ಟಿದ್ದೀವಿ, ಮಾಡ್ಕೊಡ್ತೀವಿ ಅಂತ ಕೂಡ ವಿಶ್ವಾಸ ಜನರ ಕಡೆಯಿಂದ ಬರ್ತಾ ಇದೆ ಇವಾಗ.
ತಾವು ನೋಡಿದ್ರೆ ನಾನು ಗೆಲ್ತೀನಿ ಅಂತ ಹೇಳ್ತಾ ಇದ್ದಾರೆ, ಇನ್ನೊಂದು ಕಡೆ ಬಿಜೆಪಿ ಅಭ್ಯರ್ಥಿ ಕೂಡ ನಾನು ಗೆದ್ದೇ ಆಯ್ತು ಅನ್ನುವಂಥ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಬಹಿರಂಗ ಸಮಾವೇಶಗಳಲ್ಲೂ ಅವರು ಕೂಡ ಹೇಳ್ತಾರೆ ನಾನು ಗೆದ್ದಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ.
ಮತ್ತೆ ಯಾಕೆ ಬಹಿರಂಗ ಸಭೆಗೆ ತಗೊಳ್ತಾ ಇದ್ದಾರೆ? ಗೆದ್ದಾಗಿದ್ದಾರೆ ಅಂತ ಮನೆ ಅಲ್ಲಿ ಕೂತ್ಕೊಂಡು ಮಲಗಬೇಕು ನಾ? ಯಾಕೆ ಬಹಿರಂಗ ಸಭೆ, ಜನ ಸಂಪರ್ಕ, ಜನರ ಕಷ್ಟ ದುಃಖ ಯಾಕೆ ಕೇಳ್ತಾ ಇದ್ದಾರೆ, ಸುಖ ಕೇಳ್ತಾ ಇದ್ದಾರೆ, ಯಾಕೆ ಕೇಳ್ತಾ ಇದ್ದಾರೆ? ಮತ್ತೆ ಬಹಿರಂಗವಾಗಿ ಸಭೆನೇ ಮಾಡಬಾರ್ದು. ನಾ ಮನೆಯಲ್ಲಿ ಕೂತ್ಕೊಂಡು ನಾನು ಗೆದ್ದಿದ್ದೀನಿ ಅಂತ ಕೂತ್ಕೊಳ್ಬೇಕಾಗಿತ್ತು. ಇಲ್ಲ, ಅದು ಮಾಡ್ತಾ ಇಲ್ಲ. ಅದೇ ಭಯ, ಫ್ರಸ್ಟ್ರೇಷನ್ ಎಲ್ಲ ಕಾಣ್ತಾ ಇದೆ. ಹಳೆ ಹಳೆ ಕೇಸಸ್ ತಗ್ಸಿ ಏನೇನ ನನ್ ವೈಯಕ್ತಿಕ ಕುಟುಂಬ ಮೇಲೆ, ನನ್ನ ಯಜಮಾನ್ರ ಮೇಲೆ, ನಾನು ಅವ್ರ ಹೆಂಡತಿ ಬಗ್ಗೆ ಮಾತಾಡಿಲ್ಲ. ಒಂದ್ ಜವಾಬ್ದಾರಿ ಸ್ಥಾನಲ್ಲಿ ಇರ್ತಕ್ಕಂತ ಈ ತರ ವೈಯಕ್ತಿಕ ವಾರ ಮಾಡ್ಬಾರ್ದು. ಈ ತರ ಚಿಲ್ಲರ್ ರಾಜಕಾರಣ ಅಂತ ಹಿರಿಯ ನಾಯಕರು ಮಾಡ್ತಾ ಇದ್ದಾರೆ ಅಂತ. ಯಾಕೆಂದ್ರೆ ಅವರು ಕೂಡ ಒಂದ್ ಜವಾಬ್ದಾರಿ ಸ್ಥಾನ ಇರ್ತಕ್ಕಂತ ನಮ್ ಯಜಮಾನ್ರು ಯಾವ ಲೀಗಲ್ ಪ್ರಕಾರ ನ್ಯಾಯ ಕೊಡ್ಬೇಕಾಗಿತ್ತು ಅದು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಕೂಡ ಸಿ ಬಿ I ತನಿಖೆ ಮಾಡಿ ನೈಸರ್ಗಿಕವಾಗಿ ಸಾಯೋದು ಅಂತ ಕೂಡ ಹೇಳಿದ್ದಾರೆ. ಇಷ್ಟು ಎಲ್ಲ ಆಗಿದ್ಮೇಲೆ ಸ್ವಂತ ರಾಜಕೀಯ ಲಾಭಕ್ಕೋಸ್ಕರ ಇದು ಬಹಳ ಚಿಲ್ಲರ್ ಅನ್ಸುತ್ತಾ ಇದೆ ನನ್ಗೆ.
Anjali Nimbalkar ಗೆ ಉತ್ತರ ಕನ್ನಡ
ನಾನು ಯಾವಾಗ್ಲೂ ಕೇಳಿಲ್ಲ ಆ ಕಾಗೇರಿ ಅವರು ಹೆಂಡತಿ ಏನ್ ಮಾಡ್ತಾರೆ, ಮಗ ಏನ್ ಮಾಡ್ತಾರೆ, ಮಗಳು ಏನ್ ಮಾಡ್ತಾರೆ, ನನ್ಗೆ ಗೊತ್ತಿಲ್ಲ ಕೂಡ ಏನ್ ಮಾಡ್ತಾರೆ ಅವರು, ನಿಜವಾಗ್ಲೂ ಗೊತ್ತಿಲ್ಲ. ಆದ್ರೆ ಮನೆಯಲ್ಲಿ ಹಲ್ಲೆ ಮಾಡೋದು, ಯಜಮಾನ್ ಬಗ್ಗೆ ಮಾತಾಡೋದು ಸರಿ ಅನ್ಸಲ್ಲ ಅದು.
ಉತ್ತರ ಕನ್ನಡದ ಜನ ನಿಮ್ಮನ್ನ ಯಾಕೆ ಬೆಂಬಲಿಸಬೇಕು, ಯಾವ ಕಾರಣಕ್ಕಾಗಿ ತಮಗೆ ಓಟ್ ಹಾಕ್ಬೇಕು?
ನಾನು ಅದೇ ಹೇಳಿದ್ದೇನೆ, ಮೂವತ್ತು ಬಾರಿ ಮೂವತ್ತು ವರ್ಷ ತಾವು ಬಿಜೆಪಿಗೆ ಅವಕಾಶ ಕೊಟ್ಟು ನೋಡಿದ್ದೀರಾ, ಒಂದ್ ಬಾರಿ ಕಾಂಗ್ರೆಸ್ಗೆ ಅವಕಾಶ ಕೊಟ್ಟು ನೋಡಿ, ನನ್ ನನ್ ಮೇಲೆ ವಿಶ್ವಾಸ ಇಟ್ಕೊಂಡು ಒಂದ್ ಬಾರಿ ನನ್ಗೆ ಕೂಡ ಆಶೀರ್ವಾದ ಕೊಡಿ. ನಿನ್ನೆ ತಾನೇ ಇನ್ನೂ ತಾವು ಆಶೀರ್ವಾದ ಕೊಟ್ಟಿಲ್ಲ, ಆದ್ರೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಮ್ಮ ಮುಖ್ಯಮಂತ್ರಿ ಅವರು ಇಲ್ಲಿ ಘೋಷಣೆ ಮಾಡಿ ಹೋಗಿದ್ದಾರೆ, ಉಪ ಮುಖ್ಯಮಂತ್ರಿ ಅವರು ವಿಶ್ವಾಸ ಕೊಟ್ಟಿದ್ದಾರೆ. ಸೊ ಈಗ ಅಭಿವೃದ್ಧಿ ದಾರಿ ಚಾಲನೆ ಆಗಿದೆ. ಸೊ ಆ ನಿಟ್ಟಿನಲ್ಲಿ ಜನ ನನ್ಗೆ ಆಶೀರ್ವಾದ ಕೊಡ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. Thank you.
ಇದಿಷ್ಟು uttara kannada ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ Anjali Nimbalkar ಅವರು ಹೇಳ್ತಾ ಇರುವಂತ ಮಾತು. ಗೆಲ್ಲುವಂತ ಭರವಸೆ ಇದೆ. ಜೊತೆಗೆ ಈಗಾಗಲೇ ಸಿಎಂ ಮತ್ತು ಡಿ ಸಿ ಎಂ ಅವರು ಕೂಡ ಜಿಲ್ಲೆಯ ಜನರಿಗೆ ಭರವಸೆಯನ್ನ ಕೊಟ್ಟು ಹೋಗಿದ್ದಾರೆ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರ್ಬೋದು, ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ತಾವು ಪರಿಹಾರವನ್ನು ಕೊಡ್ತೀವಿ ಅನ್ನುವಂತ ಮಾತನ್ನ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ನನಗೆ ಬೆಂಬಲಿಸಿ ಅನ್ನುವಂತ ಒಂದು ವಿನಂತಿಯನ್ನ ಮಾಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ನಡಾಬ್ ಜೊತೆ Karthik, T V five Kannada, Uttara Kannada.